ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ.
ಸೇವೆ ಮಾಡುತ್ತಿಹಳು ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳು.
ಇದ್ವಿ ಸರ್, ನೀವು ಬಂದ ತಕ್ಷಣ ಮನೆ ನಿಂತಿದೆ, ಮತ್ತೆ ಎಲ್ಲ ಕೂತ್ಕೊಂಡಿದ್ದಾರೆ ಸರ್. ನಿಮಗೆ ಧನ್ಯವಾದಗಳು ಸರ್. ಬನ್ನಿ, ದಯವಿಟ್ಟು ಬನ್ನಿ, ಸ್ವೀಕರಿಸಬೇಕು. ಬನ್ನಿ ಬನ್ನಿ. ಪೇಟ. ಧನ್ಯವಾದಗಳು ಸರ್. ಈಗ ನಾವೇನು ಬೇಡಿಕೆ ಕೊಡೋದಿಲ್ಲ, ನೀವು ಬಂದಿರೋದೇ ನಮ್ಮ ಮಹಾಪುಣ್ಯ. ತಮ್ಮ ಮನೆಗೆ ಬರ್ತೀವಿ, ಹಾಡು ನಡೀತಾ ಇದೆ. ಒಂದೆರಡು ಮಾತು ದಯವಿಟ್ಟು ಹೇಳ್ಬೇಕು ಸರ್.
ಬೇಡಿಕೆ ನಿರಂತರವಾಗಿರುತ್ತೆ, ಯಾವಾಗನ ಬನ್ನಿ.
ಬನ್ನಿ, ನಮ್ಮ ಕಾರ್ಯಕಾರಿ ಕಮಿಷನ್ ಒಂದ್ ನಿಮಿಷ ಸರ್, ಸರ್ ಒಂದು ವಂದನೆಗಳನ್ನ ತಿಳಿಸ್ತೀವಿ. ನಾವೇನೇ ಕೊಟ್ಟರು ಬೇಡಿಕೆ ಅವ್ರು ಇಲ್ಲ ಅನ್ನಲ್ಲ, ನಮಗೆ ಕೆಲಸ ಮಾಡ್ಕೊಟ್ಟಿದ್ದಾರೆ. ಬರೀ 100 ರೂಪಾಯಿ ಅಡಿ ಇದ್ದಿದ್ದು ಇವತ್ತು 12,000 ರೂಪಾಯಿ ಅಡಿ ಆಗ್ಬಿಟ್ಟಿದೆ. ಎಲ್ಲ ಕೋಟ್ಯಾಧೀಶರಾಗ್ಬಿಟ್ಟಿದ್ದೀವಿ ಸರ್. ಅವ್ರು ಬರೀ 100 ಇವತ್ತು ಕೋಟಿಗಳು. ಅದು ನಿಮ್ದೇ ನಮ್ಮ ಭಾಗ್ಯ. ಇನ್ನೂ ಬೆಳೆಸಿ, ಇನ್ನೂ ಸ್ವಲ್ಪ ಕೆಲಸ ಬಿಟ್ಟು ನಿಮ್ಮದು ಬರ್ತೀವಿ ಸರ್. ಈಗ ಮಾತಾಡಲ್ಲ ನಾನು.
ರಾಜಕಾರಣಿಗಳಿಗೆ ಗೊತ್ತೇ ಇದೆ, ಮರದ ಎಲೆ ಉದುರ್ತಾ ಇರುತ್ತೆ, ನಮ್ಗೆ ಗುಡ್ಸೋದು ತಪ್ಪಲ್ಲ.
ಧನ್ಯವಾದಗಳು ಸರ್. ಈಗ ನಾವು ಇವ್ರನ್ನ ಬೀಳ್ಕೊಳ್ಳೋಣ, ಕಾರ್ಯಕ್ರಮ ಮುಂದುವರಿಯುತ್ತೆ. ಧನ್ಯವಾದಗಳು. ನಗರ ನಿವಾಸಿಗಳ ಸಂಘದ ಆಶ್ರಯದಲ್ಲಿ ಇದು ಕರ್ನಾಟಕದ 69ನೇ ಕನ್ನಡ ರಾಜ್ಯೋತ್ಸವ. ಆದರೆ ನಾವು ನಮ್ಮ ಸಂಘದ ಆಶ್ರಯದಲ್ಲಿ 5ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಭಾಗದ ಶಾಸಕರಾಗಿರ್ತಕ್ಕಂಥ ಎಂ ಕೃಷ್ಣಪ್ಪನವರು ನಮಗೆ ನೀರು, ರಸ್ತೆ ಏನು ಇಲ್ಲದೆ ಇರುವಾಗ ಈ ಕೋಣನಕುಂಟೆಯನ್ನ ಬಹಳಷ್ಟು ಅಭಿವೃದ್ಧಿ ಮಾಡಿ ನಮಗೆಲ್ಲ ಒಂದು ಸುಖವಾದ ಜೀವನವನ್ನ ಕಲ್ಪಿಸಿಕೊಟ್ಟಕ್ಕಂತಹ ನಮ್ಮ ಜನಪ್ರಿಯ ಶಾಸಕರು ಅವರು. ಇಂದಿನ ಕಾರ್ಯಕ್ರಮದ ಸಂಜೆ ಏನ್ ನಾವು ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಅಲ್ಲಿ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅವರೊಟ್ಟಿಗೆ ಹರಿಕಥೆಯ ಹರಿದಾಸರ ಒಬ್ಬ ನಾಯಕರು ಅಂತ ಹೇಳ್ಕೊಟ್ಟಿರ್ತಕ್ಕಂಥ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗಳಾಗಿದ್ದಂತಹ ಡಾಕ್ಟರ್ ವಿದ್ಯಾಭೂಷಣ್ ಅವರು ಇಂದು ಸಂಜೆ 6 ಗಂಟೆಗೆ ಭಕ್ತಿ ಸಿಂಚನ ಕಾರ್ಯಕ್ರಮವನ್ನ ಕೊಡ್ತಾ ಇದ್ದಾರೆ, ಭಕ್ತಿ ಸಂಗೀತವನ್ನ ಹಾಡಿಸ್ತಾ ಇದ್ದಾರೆ. ಅವರೊಟ್ಟಿಗೆ ಶ್ರೀಯುತ ಜೈರಾಮ್ ಈಗ ತಾನೇ ಬಂದು ಅವರು ಧ್ವಜಾರೋಹಣ ಕಾರ್ಯಕ್ರಮವನ್ನ ಮಾಡಿದ್ರು, ಅವರು ಬರ್ತಾ ಇದ್ದಾರೆ. ಶ್ರೀಯುತ ರಾಮಮೂರ್ತಿ ಅವರು, ಶ್ರೀಯುತ ಮಣಿ ಅವರು, ಮತ್ತೆ ಇನ್ನಿತರ ಅನೇಕ ನಾಯಕರು ಬರ್ತಾ ಇದ್ದಾರೆ. ಈ ದಿನ ನಾವು ಡಾಕ್ಟರ್ ಮಂಜುನಾಥ್ ಲೋಕಸಭಾ ಸದಸ್ಯರನ್ನ ನಾವು ಆಹ್ವಾನ ಕೊಟ್ಟಿದ್ವಿ. ಆದ್ರೆ ದೆಹಲಿಯಲ್ಲಿ ಸೆಷನ್ ನಡೀತಾ ಇರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಈ ಕಾರ್ಯಕ್ರಮವನ್ನು ನಾವು ಗುರುತು ಮಾಡುವಾಗ, ಒಂದು ಬದ್ಧತೆ ಮಾಡುವಾಗ ಸೆಷನ್ ತೀರ್ಮಾನ ಆಗಿರಲಿಲ್ಲ. ನಾವು ಆಹ್ವಾನ ಪತ್ರಿಕೆಯನ್ನು ಹೊರಡಿಸಿದ್ವಿ, ಮತ್ತೆ ಅವರು ಸಹ ಬರ್ತೀನಿ ಅಂತ ಒಪ್ಕೊಂಡಿದ್ರು. ಆದರೆ ಸೆಷನ್ ಇದ್ದಿದ್ರಿಂದ, ಚಳಿಗಾಲದ ಅಧಿವೇಶನ ದೆಹಲಿಯಲ್ಲಿ ಇದ್ದಿದ್ರಿಂದ ಅವ್ರು ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗಾಗಲೇ ನಮಗವರು ಶುಭಾಶಯನ ಕೋರಿದ್ದಾರೆ ನಮ್ಮ ಬಡಾವಣೆಗೆ, ಮತ್ತೆ ನಮ್ಮ ಕರ್ನಾಟಕ ರಾಜ್ಯೋತ್ಸವಕ್ಕೆ ಒಳ್ಳೇದಾಗಲಿ ಅಂತ ಶುಭಾಶಯನ ಕೋರಿದ್ದಾರೆ. ನಮ್ಮ ಸಂಘದ ಆಶ್ರಯದಲ್ಲಿ ನಾವು 5ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವರು ನನ್ನ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಶ್ರೀ ತಿಮ್ಮಾರೆಡ್ಡಿ ಅಂತ ಈಗಿನ ಪ್ರಸ್ತುತ ಅಧ್ಯಕ್ಷರು. ನಾನು ಈ ಕಾರ್ಯಕ್ರಮದ ಸಂಘಟಕ ಶ್ರೀ ಗೋಪಿನಾಥ್ ಅಂತ. ಇನ್ನೂ ನಮ್ಮ ಅನೇಕ ಕಾರ್ಯಕಾರಿ ಸಮಿತಿಯ ಸದಸ್ಯರು ಈ ಕಾರ್ಯಕ್ರಮದ ಸಕ್ರಿಯವಾಗಿ ಪಾಲ್ಗೊಂಡು ಈಗ ತಾನೇ ಧ್ವಜಾರೋಹಣ ಕಾರ್ಯಕ್ರಮ ಮುಗಿದಿದೆ. ಎಲ್ರಿಗೂ ನಮ್ಮ ಧನ್ಯವಾದಗಳು ಸರ್.
ಸರ್, ನಾನು ತಿಮ್ಮಾರೆಡ್ಡಿ ಅಂತ, ಸುಪ್ರಜನಗರ ಪ್ರಜೆಗಳ ಈ ವೇದಿಕೆಯ ಅಧ್ಯಕ್ಷನಾಗಿದ್ದೇನೆ. ಇದು 5ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸುತ್ತಿದ್ದೇವೆ. ಇದು 69ನೇ ಕನ್ನಡ ರಾಜ್ಯೋತ್ಸವ. ಇಲ್ಲಿ ಎಲ್ಲ ಜನರು, ನಮ್ಮ ಈ ವೇದಿಕೆ ಸುಪ್ರಜಾನಗರದ ಎಲ್ಲ ಜನರು ತುಂಬ ಉತ್ಸಾಹದಿಂದ ಆಚರಿಸ್ತಿದ್ದೇವೆ. ಇದಕ್ಕೆ ಸಹಕಾರ ಆ್ಯಕ್ಚುಲಿ ನಮ್ಮ ಮಾಜಿ ಕಾರ್ಪೊರೇಟರ್ ಆದ ಜಯರಾಮ್ ಸರ್ ಅವರು ಮತ್ತು MLA ಆದಂಥ ಕೃಷ್ಣಪ್ಪರವರು ಮತ್ತು ನಮ್ಮ ಸಹಕಾರ, ನಮ್ಮ ಪಕ್ಷದ ಎಲ್ಲ ಸದಸ್ಯರುಗಳು, 15 ಸದಸ್ಯರುಗಳು ಮತ್ತು ಇವರು ನಮ್ಮ ಪಕ್ಕದಲ್ಲಿ ನಿಂತಿರುವಂಥ ಕುಮಾರರವರು, ಸತ್ಯನಾರಾಯಣ ಸರ್ ಅವರು, ಇನ್ನೂ ಭಾಳ ಜನ ಮೆಂಬರ್ಸ್ ಇದ್ದೇವೆ. ತುಂಬ ವರ್ಷದಿಂದ ನಾವು ಭಾಳ ಉತ್ಸುಕತೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೇವೆ. ಈ ಏರಿಯಾದಲ್ಲಿ ಎಲ್ಲ ಜನರು ತುಂಬ ಇಷ್ಟಪಟ್ಟು ಈ ರಾಜ್ಯೋತ್ಸವವನ್ನು ಆಚರಿಸಲಿಕ್ಕೆ ಮುಂದೆ ಬಂದು ಉತ್ಸವವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಜನರಿಗೂ ನಮ್ಮ ಧನ್ಯವಾದಗಳು ಅಂತ ಹೇಳಿ, ಈ ಈ ಈ ಈ ಉತ್ಸವವನ್ನು, ಎಸ್ಪೆಷಲಿ ರಾಜ್ಯೋತ್ಸವವನ್ನು ಪ್ರತಿ ವರ್ಷ ಮಾಡಿಕೊಂಡು ಹೋಗಲಿ ಅಂತೇಳಿ ಆಶಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಬರ್ರಿ.
ಬನ್ನಿ ನಂದು, ಬನ್ನಿ, ಪರವಾಗಿಲ್ಲ, ಬನ್ನಿ ಬನ್ನಿ. ಸಿರಿಗನ್ನಡಂ, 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 ಸಿರಿಗನ್ನಡಂ. माता के, बोलो भारत माता के, बोलो भारत माता के. ಕಾವೇರಿಗೆ ಸಿರಿಗನ್ನಡಂ, ಸಿರಿಗನ್ನಡಂ.
ಆದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕಡು ಕರುಣಿ ನೀನೆಲ್ದರಿತು ಹೇರೊಡಲ ನಮಿಸುವೆ ನಿನ್ನಡಿಗೆ. ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧುನಿ ಎಂದೆಂದು. ನಡು ನಡುವೆ ಬರುತಿಪ್ಪ ವಿಘ್ನವ ತಡೆದು, ನಡು ನಡುವೆ ಬರುತಿಪ್ಪ ವಿಘ್ನವ ತಡೆದು, ಭಗವನ್ನಾಮ ಕೀರ್ತನೆ ಹರಿನಾಮ ಕೀರ್ತನೆ ನೀ ನುಡಿದು ನುಡಿಸು ಎನ್ನಿಂದ. ನಾಮ ಕೀರ್ತನೆ ನೀ ನುಡಿದು ನುಡಿಸು ಎಲ್ಲಿಂದ ಪ್ರತಿ ದಿವಸದಲ್ಲಿ ಮರೆಯದಲೆ, ಪ್ರತಿ ದಿವಸದಲ್ಲಿ ಮರೆಯದಲೆ ನೀ ನುಡಿದು ನುಡಿಸು ಎನ್ನಿಲ್ದ ಪ್ರತಿ ದಿವಸದಲ್ಲಿ ಮರೆಯದದೆ. ಹೇರೊಡಲ ನಮಿಸುವೆ ನಿನ್ನಡಿಗೆ, ನಮಿಸುವೆ ನಿನ್ನಡಿಗೆ, ನಮಿಸುವೆ ನಿನ್ನಡಿಗೆ. ಬಿಡಬಹುದು ರಾಯ ಮುನಿದರೆ ಮತ್ತೆ ಬಹುದೇ ಹರಿ ನಿಮ್ಮ ಚರಣವ, ಹರಿ ನಿಮ್ಮ ಚರಣವ. ಹೊರಡಲು ಬಹುದು ಒಡಲು ಹಸಿದರೆ ಅನ್ನ ಉಣ್ಣದೇ ಇರಬಹುದು. ಪಡೆದ ಕ್ಷೇತ್ರವ ಬಿಟ್ಟು ಹೊರಡಲು ಬಹುದು. ಮಡದಿ ಮಕ್ಕಳನ್ನೆಲ್ಲ ತೊಲಗಿಸಿಯೇ ಬಿಡಬಹುದು. ಮಡದಿ ಮಕ್ಕಳನ್ನೆಲ್ಲ ತೊಲಗಿಸಿಯೇ ಬಿಡಬಹುದು. ಕಡಲೊಡೆಯ ನಿಮ್ಮಡಿಯ ದಳಿಗೆ ಬಿಡಲಾಗದು, ತೊರೆದು ಜೀವಿಸಬಹುದೇ ಹರಿ ನಿಮ್ಮ ಚರಣವ. ಬರಿದೆ ಮಾತೆ ಕಿಲ್ಲು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿಮ್ಮ ಚರಣವ, ಹರಿ ನಿಮ್ಮ ಚರಣವ. ಪ್ರಾಣನಾಯಕನಾದ ಆದಿಕೇಶವರಾಯ ಆಯಕನಾದ ಆದಿಕೇಶವರಾಯ ಪ್ರಾಣನಾಯಕನ ಆದಿಕೇಶವರಾಯ ಜಾಣ ಕೃಷ್ಣನೇ ನಿನ್ನ ಅಡಿಯ ಬಿಡಲಾಗುವುದೇ ಹರಿನಿನ್ನ ಚರಣವ ಬರಿದೆ ಮಾತೇಕಿಲ್ ಅರಿತು ಹೇಳುವೆನಯ್ಯ, ತೊರೆದು ಜೀವಿಸಬಹುದೇ, ತೊರೆದು ಜೀವಿಸಬಹುದೇ, ತೊರೆದು ಜೀವಿಸಬಹುದೇ. ಹರಿ ನಿಮ್ಮ, ಹರಿ ನಿಮ್ಮ, ಹರಿ ನಿಮ್ಮ ಚರಣವ. ಹರ ಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೇ. ರಮಣ ನಿನಗೆ ನಮೋ ನಮೋ ಸುಂದರ ಮೃಗಧರ, ಸುಂದರ ಮೃಗಧರ ಪಿನಾಕಧನುಕರ, ಸುಂದರ ಮೃಗಧರ ಪಿನಾಕಧನುಕರ, ಸುಂದರ ಮೃಗಧರ ಪಿನಾಕಧನುಕರ, ಸುಂದರ ಮೃಗಧರ ಪಿನಾಕಧನುಕರ, ಗಂಗಾ ಶಿರಗತ ಚರ್ಮಾಂಬರಧರ ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ರಮ್ಯಂ ದಾಮದಧನ್ಮಹೇಶ ರಜತಗ್ರಾಮ ಶ್ರಿಯೋಲಂಕೃತಿ ರಮ್ಯಂ ದಾಮದಧನ್ ಮಹೇಶ ರಜತಗ್ರಾಮ ಶ್ರಿಯೋಲಂಕೃತಿ ಪ್ರೀತೋಸ್ತು ಕೃಷ್ಣ ಪ್ರಭು.
ಪ್ರೀತೋಸ್ತು ಕೃಷ್ಣ ಪ್ರಭು. ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ರಂಗನ ಎಲ್ಲಿ ನೋಡಿದಿರಿ? ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ರಂಗನ ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು ಬಲ್ಲ ಜಾಣರೇ, ಎಲ್ಲಿ ನೋಡಿದರಲ್ಲಿ ಬಲ್ಲ ಜಾಣರೇ, ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ರಂಗನ ಎಲ್ಲಿ ನೋಡಿದಿರಿ? ಮಂದಿರಂಗಳ ಸಂದು ಮುಂದಿನಲಿ ಚಂದ ಚಂದದ ಗೋಪಬಾಲರ, ಚಂದ ಚಂದದ ಗೋಪಬಾಲರ, ಸುಂದರಿಯರ ಸುಂದರಾಂಗದ ಸುಂದರಿಯರ ಹಿಂದು ಮುಂದಿನಲಿ ಅಂದದ ಕಳ ಕಂದ ಕರುಗಳ, ಅಂದದ ಕಳ ಕಂದ ಕರುಗಳ ಮಂದೆ ಮಂದೆಯಲಿ ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ರಂಗನ ಎಲ್ಲಿ ನೋಡಿದಿರಿ? ನೋಡಿದಿರಿ ರಂಗನ ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲ ಎಂದು ಬಲ್ಲ ಜಾಣರೇ, ಪಿಳ್ಳಂಗೋವಿಯ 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 ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದಿರಿ? ರಂಗನ ಎಲ್ಲಿ ನೋಡಿದಿರಿ?